ಹಲೋ ಫ್ರೆಂಡ್ಸ್, ನಾವು ಇವಾಗ ಊರಿಗೆ ಹೊರಟಿದ್ದೀವಿ. ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಇವಾಗ ಬೇಲೂರಲ್ಲಿದ್ದೀವಿ. ಸೊ ಮಗಳು ಮಲ್ಕೊಂಡಿದ್ದಾಳೆ, ಅಪ್ಪು ಆಟ ಆಡ್ತಾ ಇದ್ದಾನೆ ಕಾರಲ್ಲಿ ಕೂತ್ಕೊಂಡು. ನಮ್ಮನೆಯವರು ಮತ್ತು ನಮ್ಮ ಅಣ್ಣ ನಾವೆಲ್ಲ ಹೊರಟಿದ್ದೀವಿ. ನಮ್ಮ ಅಣ್ಣವರು ಎಲ್ಲೋ ಹೋಗಿದ್ದಾರೆ ಹೊರಗಡೆ. ಇವಾಗ ಒಂದು ಸ್ವಲ್ಪ ಶಾಪಿಂಗ್ ಇದೆ ಬೇಲೂರಲ್ಲಿ, ಶಾಪಿಂಗ್ ಮುಗಿಸ್ಕೊಂಡು ಊರಿಗೆ ಹೋಗ್ತೀವಿ. ಅಕ್ಕ ಬರ್ತಾಳೆ, ಅಕ್ಕ ನಾನು ಎಲ್ಲ ಸೇರಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ಖುಷಿ ಇದೆ ಊರಿಗೆ ಹೋಗೋದು. ಜಾತ್ರೆ ನಮ್ಮೂರಲ್ಲಿ ಹೇಗಿರುತ್ತೆ, ಜಾತ್ರೆಯಲ್ಲಿ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಏನು ಎಲ್ಲನೂ ಮುಂದೆ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಅಪ್ಪು ನೋಡಿ ಏನು ಮಾಡ್ತಿದ್ದಾನೆ ಕಾರಲ್ಲಿ ಕೂತ್ಕೊಂಡು. ಅಪ್ಪು ಏನು ಮಾಡ್ತಿದ್ದೀರಾ? ವಿಭು ವಿಭು ಒನ್ ಏನು ಮಾಡ್ತಿದ್ದೀರಾ? ಬೀಳ್ತೀರಾ ಅಪ್ಪು? ಹಾಯ್ ಮಾಡಿ. Hi Appu, hi Appu, hi ಮಾಡಿ. ವಿಭು ಗಾಡಿ ಓಡಿಸೋದ್ರಲ್ಲೇ ಅವನಿಗೆ ಖುಷಿ ಇದೆ, ಅದಕ್ಕೆ ಅಲ್ಲೋಗಿ ಕೂತಿದ್ದಾನೆ. ಹಾಯ್ ಅಪ್ಪು. ಲಿಶುಂಗ್ ನಿದ್ದೆ ಬಂದಿತ್ತು, ಬಿಸಿ ಬಿಸಿ ಸ್ನಾನ ಮಾಡಿಸಿದ್ದೆ, ಅದಕ್ಕೆ ಮಲ್ಕೊಂಡಿದ್ದಾಳೆ. ಅಪ್ಪು ಅಂತೂ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡ್ತಾ ಇದ್ದಾನೆ ವೆಹಿಕಲ್ಸ್ ಎಲ್ಲ.
ಅಕ್ಕನೂ ಬಂದಳು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ವಿಡಿಯೋ ಮಾಡ್ಕೊಂಡಿದ್ದೆ ಎಲ್ಲನೂ, ಅದು ಮಿಸ್ ಆಗಿಬಿಟ್ಟಿದೆ. ಸೊ ಎಲ್ಲ ಅಮ್ಮನ ಮನೆಗೆ ಹೋದ್ವಿ, ಅಮ್ಮನ ಮನೆಯಲ್ಲೇ ನೈಟ್ ಮಲ್ಕೊಂಡ್ವಿ. ನೆಕ್ಸ್ಟು ಬೆಳಗ್ಗೆ ಆರು ಗಂಟೆಗೆ ಎದ್ದು ಮಕ್ಕಳಿಗೆಲ್ಲ ಹೊರಡಿಸಿ ನಾವು ಕೂಡ ಸ್ನಾನ ಮಾಡ್ಕೊಂಡು ಹೊರಟ್ವಿ. ನಮ್ಮೂರಿನಲ್ಲಿ ಪ್ರತಿ ವರ್ಷವೂ ಬೆಂಕಿ ಮಾರಮ್ಮ ಜಾತ್ರೆ ಮಾಡ್ತೀವಿ ಏಪ್ರಿಲ್ ತಿಂಗಳಲ್ಲಿ. ಇದು ಜಾತ್ರೆಯ ಫಸ್ಟ್ ಡೇ ಆಗಿತ್ತು. ನಾವು ಮಕ್ಕಳನ್ನ ಕರ್ಕೊಂಡು ಗಂಗೆ ತರೋದಕ್ಕೆ ಅಂತ ಹೊರಟ್ವಿ. ಊರವರೆಲ್ಲ ನಾವು ಹೋಗೋ ಹೊತ್ತಿಗೆ ಎಲ್ಲರೂ ಸೇರಿಬಿಟ್ಟಿದ್ರು. ಮಕ್ಕಳೆಲ್ಲ ಇದ್ರಲ್ಲ, ಅದಕ್ಕೆ ಅವರನ್ನು ಫಸ್ಟ್ ಪ್ರಿಪೇರ್ ಮಾಡಿ ಕಳಿಸಿದ್ವಿ. ನೆಕ್ಸ್ಟು ನಾನು ಮತ್ತು ಅಕ್ಕ ಇಬ್ಬರೂ ಕೂಡ ಹಳ್ಳದ ಹತ್ರ ಹೋದ್ವಿ. ನಮ್ಮ ಕಡೆ ಗಂಗೆ ತರೋದಕ್ಕೆ ಹಳ್ಳದ ಹತ್ರನೇ ಹೋಗೋದು ಪ್ರತಿ ಸಲನೂ ಅಷ್ಟೇ. ಚಪ್ರ ಹಾಕಿರ್ತಾರೆ ದೇವರ ಅಡ್ಡೆ ಕೂರಿಸೋದಕ್ಕೆ. ಈ ಥರ ಕಳಶ ಇಟ್ಟಿದ್ದಾರೆ ನೋಡಿ. ನಾನು ಒಂದು ಸಲ ಒತ್ತಿದ್ದೆ, ಆ ವರ್ಷದಲ್ಲಿ ನೂರ ಹನ್ನೊಂದು ಕಳಶ ಇತ್ತು. ಈ ಸಲ ಸ್ವಲ್ಪ ಕಡಿಮೆ ಇದೆ. ಕಳಸಕ್ಕೆಲ್ಲ ಗಂಗೆ ನೀರನ್ನು ತುಂಬಿ ಪೂಜೆನೆಲ್ಲ ಮಾಡಿ ಗಂಗೆನ ಹೆಂಗಸರು ಹೊತ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾರೆ. ಅದಕ್ಕೋಸ್ಕರ ಪುರೋಹಿತರು ಪೂಜೆನ ಮಾಡ್ತಾ ಇದ್ದಾರೆ. ಲೇಡೀಸ್ ಅಂತೂ ಎಲ್ಲರೂ ರೆಡಿಯಾಗಿಬಿಟ್ಟಿದ್ರು ಗಂಗೆ ತರೋದಕ್ಕೆ ಅಂತ. ಈ ಸಲ ನಾನು ಮತ್ತು ಅಕ್ಕ ತರಲಿಲ್ಲ ಗಂಗೆನ, ಯಾಕಂದರೆ ಪಾಪು ಚಿಕ್ಕವನಿದ್ನಲ್ಲ, ಒಬ್ಬರಿಗೆ ಮೇಂಟೈನ್ ಮಾಡೋದಕ್ಕೆ ಆಗಲ್ಲ ಎತ್ಕೊಂಡು ಅಂತ ಇಬ್ಬರೂ ಕೂಡ ಎತ್ಕೊಂಡು ಪಾಪುನ ನೋಡ್ಕೊತಾ ಇದ್ವಿ. ಲಿಶು ಬೇರೆ ಚಿಕ್ಕೋಳಲ್ವಾ, ಅದಕ್ಕೋಸ್ಕರ ಗಂಗೆನ ನಾವು ತರಲಿಲ್ಲ. ಮುಂದಿನ ವರ್ಷ ಖಂಡಿತವಾಗ್ಲೂ ಗಂಗೆ ತರಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀವಿ. ಗಂಗೆ ಹೋಗೋದಕ್ಕಿಂತ ಮುಂಚೆ ಕಳಸನ ಉರ್ಸಿರ್ತಾರೆ, ಚಿಕ್ಕ ಮಕ್ಕಳಿಗೆ ಹೊರಿಸೋದು. ಕಳಸನ ಹೊತ್ಕೊಂಡಿರೋಳು ನಮ್ಮ ದೊಡ್ಡಪ್ಪನ ಮಗಳು ಮಗಳು ಅಂದರೆ ನಮ್ಮ ಅಕ್ಕನ ಮಗಳು ಇಂಪನ ಅಂತ. ಅವಳಿಗೆ ದೇವರು ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅವಳಿಗೆ ಕಳಸನ ಹೊರಿಸಿದ್ರು. ದೇವ್ರ ಪೂಜೆ ಮಾಡೋ ಪುರೋಹಿತರಿಗೂ ಸ್ವಲ್ಪ ದೇವ್ರು ಬಂದಿತ್ತು. ಮಕ್ಕಳಿಗಂತೂ ಎಷ್ಟು ಖುಷಿ ಅಲ್ವಾ ಹಬ್ಬ ಹರಿದಿನ ಅಂದರೆ. ಇಲ್ಲಿ ನೋಡಿ ಬಾಯ್ಸ್ ಎಲ್ಲ ಹೆಂಗೆ ಕತ್ತಿ ಇಟ್ಕೊಂಡು ರೆಡಿಯಾಗಿದ್ದಾರೆ ಅಲ್ವಾ. ನನಗಂತೂ ದೊಡ್ಡೋರ್ಗಿಂತ ಮಕ್ಕಳು ನೋಡೋದೇ ತುಂಬ ಖುಷಿ ಅನಿಸ್ತಿತ್ತು. ಈ ಸಲ ಸ್ವಲ್ಪ ಸ್ಪೆಷಲ್ ಇತ್ತು. ಏನು ಅಂದರೆ ಮೊದಲು ಬೆಂಕಿ ಮಾರಮ್ಮ ತಾಯಿ ಮತ್ತು ಭೂತಪ್ಪ ಮಾತ್ರ ಇದ್ದರು. ಆದರೆ ಈ ಸಲ ಕೆಂಚಪ್ಪನ್ನು ಕೂಡ ನಮ್ಮೂರಿಗೆ ಕರೆಸಿದ್ದಾರೆ. ಈ ಸಲ ಕೆಂಚಪ್ಪ ಇರೋದೇ ನಮಗೆ ಸ್ಪೆಷಲ್ಲು. ಅಡ್ಡೆಗಳು ಮುಂದೆ ಹೋಗ್ತಾನೆ ಇರಲಿಲ್ಲ. ಯಾಕೆ ಗೊತ್ತಾ? ನಮ್ಮೂರಲ್ಲಿ ಕುರುಹು ಕೇಳ್ತಾರೆ. ಕುರುಹು ಅಂದರೆ ಏನಾದ್ರು ಒಂದು ವಸ್ತುನ ಬಚ್ಚಿಟ್ಟಿರ್ತಾರೆ, ಅದನ್ನು ದೇವರು ಹೋಗಿ ಹುಡುಕೊಂಡು ಬರಬೇಕು, ಅದನ್ನೇ ಕುರುಹು ಅಂತ ಹೇಳೋದು. ಅದನ್ನು ತಂದಿರಲಿಲ್ಲ ಅಂತ ಅಡ್ಡೆಗಳು ಹೋಗ್ತಾನೆ ಇರಲಿಲ್ಲ ಮುಂದೆ. ಮತ್ತು ಭೂತಪ್ಪ ಕೆಂಚಪ್ಪ ಇಬ್ಬರು ಕೂಡ ಹೋಗ್ತಾನೆ ಇರಲಿಲ್ಲ. ನಮಗಂತೂ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾಯಿತ್ತು. ದೇವ್ರನ್ನ ನೋಡೋಕ್ಕೆ ಎಷ್ಟು ಕಳೆ ಇದೆ ಅಲ್ವಾ, ದೇವ್ರನ್ನ ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ಸೊ ದೇವರು ಕುರುಹುನೆಲ್ಲ ಹುಡ್ಕಾಯಿತು. ಹುಡ್ಕಿ ಆದಮೇಲೆ ಹೊರಡ್ತು ದೇವರು ಕೂಡ. ಲೇಡೀಸ್ ಕೂಡ ಎಲ್ಲರೂ ರೆಡಿಯಾಗಿದ್ದರು ಗಂಗೆನ ಹೊತ್ಕೊಳ್ಳೋದಕ್ಕೆ ಅಂತ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಎಷ್ಟು ಖುಷಿಯಿಂದ ಹೊರಟಿದ್ರು ಗೊತ್ತಾ. ನಾನು ಆ ಖುಷಿನ ಕ್ಯಾಪ್ಚರ್ ಮಾಡಲೇಬೇಕು ಅಂತ ವಿಭುನ ಎತ್ಕೊಂಡೆ ವಿಡಿಯೋನ ಮಾಡ್ಕೊತಿದ್ದೆ. ಕೆಲವೊಬ್ಬರಿಗೆ ದೇವರು ಬರುತ್ತೆ ನಮ್ಮೂರಲ್ಲಿ. ಆ್ಯಂಡ್ ಈ ಸಲ ಇನ್ನೊಂದು ಸ್ಪೆಷಲ್ಲು ಅಂದರೆ ಮ್ಯಾಚಿಂಗ್ ಸೀರೆ. ಇಪ್ಪತ್ತು ಜನ ಲೇಡೀಸು ಮ್ಯಾಚಿಂಗ್ ಸೀರೆನ ಮಾಡ್ಕೊಂಡಿದ್ರು ಈ ಸಲ ಮಾತಾಡಿಕೊಂಡು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು ಈ ಸಲ ಹಬ್ಬ. ಯಾವ ಥರ ಸೀರೆನ ಮ್ಯಾಚ್ ಮಾಡ್ಕೊಂಡಿದ್ರು ಗೊತ್ತಾ? ಆ ಕಡೆ ವಿಡಿಯೋದಲ್ಲಿ ಗ್ರೀನ್ ಕಲರ್ ಸ್ಯಾರಿ ಕಾಣಿಸ್ತಿದೆಯಲ್ಲ, ಆ ಥರ ಟ್ವೆಂಟಿ ಜನ ಸ್ಯಾರಿನ ಮ್ಯಾಚ್ ಮಾಡ್ಕೊಂಡಿದ್ರು. ಇನ್ನೂ ಸ್ವಲ್ಪ ಜನ ಅಂದರೆ ನಮ್ಮದು ಒಂದು ಬ್ಯಾಚ್ ಇತ್ತು, ಈ ಥರ ಮ್ಯಾಚ್ ಮಾಡ್ಕೊಂಡಿದ್ವಿ. ಇನ್ನೂ ಚೆನ್ನಾಗಿ ಮ್ಯಾಚ್ ಮಾಡ್ಕೊಬೋದಿತ್ತು, ಆದರೆ ನಮಗೆ ಟೈಮೇ ಇರಲಿಲ್ಲ. ಅರ್ಜೆಂಟ್ ಅರ್ಜೆಂಟ್ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ದೀವಿ. ಅಮ್ಮ, ಅಕ್ಕ, ವಿಭು, ಲಿಶು ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ವಿ ನಾವು. ವಿಭು ಮಾಮನ ಜೊತೆ ಸುಮ್ಮನೆ ಇದ್ದ, ಆದರೆ ನನ್ನನ್ನು ನೋಡಿದ ತಕ್ಷಣ ಓಡಿ ಓಡಿ ಬಂದ. ವಿಭುಗೆ ನಿದ್ದೆ ಬಂದಿತ್ತು, ಅದಕ್ಕೋಸ್ಕರ ತುಂಬ ಹಠ ಮಾಡ್ತಾ ಇದ್ದ. ನಾನೇ ಎತ್ಕೊಬೇಕು ಅಂತ ಹೇಳ್ತಾ ಇದ್ದ. ಅಕ್ಕನ ಹತ್ರನೂ ಕೂಡ ಹೋಗ್ತಾನೆ ಇರಲಿಲ್ಲ. ಅಪ್ಪುನ ಎತ್ಕೊಂಡು ನನಗೂ ಸ್ವಲ್ಪ ಕೈ ನೋವ್ತಾ ಇತ್ತು, ಅದಕ್ಕೋಸ್ಕರ ಅಕ್ಕ ಕೂಡ ಎತ್ಕೊತಾ ಇದ್ಲು. ಅರ್ಧ ದಾರಿಗೆ ಹೋದ ತಕ್ಷಣ ಅಪ್ಪು ಮಲ್ಕೊಂಬಿಟ್ಟ. ನಾನು ಮತ್ತು ಅಕ್ಕ ಇಬ್ಬರು ಎತ್ಕೊಂಡು ಅಪ್ಪುನ ಹೋದ್ವಿ. ಲಿಶುನ ಅಮ್ಮ ಕರ್ಕೊಂಡು ಬರ್ತಾಯಿದ್ರು. ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ.
ಅಲ್ಲಿ ಇಲ್ಲಿ ನನ್ನ ಹಳೆ ಫ್ರೆಂಡ್ಸ್ ಎಲ್ಲ ಸಿಗ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಎಲ್ಲರನ್ನೂ ಮಾತಾಡಿಸ್ಕೊಂಡು ನಾವು ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲೇ ನಿಲ್ಲಿಸಿ ಏನೋ ಪೂಜೆನ ಮಾಡ್ತಾಯಿದ್ರು. ನಾವು ನಿಂತ್ಕೊಂಡಿರೋದು ದೇವಸ್ಥಾನದ ಮುಂದೆ, ಅಂದರೆ ಊರಿನ ಮಧ್ಯಭಾಗ ಅಂತ ಹೇಳ್ಬೋದು. ದೇವಸ್ಥಾನದ ಹತ್ರ ಒಂದು ಅರಳಿ ಮರ ಇದೆ, ಚಪ್ರ ಎಲ್ಲನೂ ಹಾಕಿದ್ರು. ಇದೇ ದೊಡ್ಡ ಅರಳಿ ಮರ. ಅರಳಿ ಮರದ ಸುತ್ತ ಕಟ್ಟೆನ ಮಾಡಿದ್ದಾರೆ, ಅರಳಿ ಕಟ್ಟೆ ಅಂತ. ಆವಾಗೆಲ್ಲ ಇತ್ತಲ್ಲ ಅರಳಿ ಕಟ್ಟೆ ಅಂತ ಅಲ್ವಾ, ಅದೇ ನೆನಪು ಬರುತ್ತೆ ನನಗೆ ಇವಾಗ್ಲೂ. ಗಂಗೆನ ತಗೊಂಡು ದೇವಸ್ಥಾನದ ಹತ್ರ ಎಲ್ಲರೂ ಹೋದರು. ಎಲ್ಲರ ಹತ್ರನೂ ಗಂಗೆನ ಇಸ್ಕೊಂಡು ಒಳಗಡೆ ಇಡ್ತಾಯಿದ್ರು ದೇವಸ್ಥಾನದ ಒಳಗಡೆ. ಮಾರಮ್ಮ ತಾಯಿಗೆ ಗಂಗೆ ಸ್ನಾನ ಮಾಡಿಸಿ ಆದಮೇಲೆ ಪೂಜೆನ ಸ್ಟಾರ್ಟ್ ಮಾಡೋದು. ಅಲ್ಲಿ ಶಾಮಿಯಾನ ಮತ್ತು ಚೇರ್ಸ್ ಎಲ್ಲ ಹಾಕಿದ್ರು. ಲಿಶು, ವಿಭು, ನಮ್ಮಮ್ಮ, ಅಕ್ಕ ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡ್ವಿ. ಲಿಶು ಮತ್ತು ವಿಭು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಲಿಶುಗೆ ಹೊಟ್ಟೆ ತುಂಬ ಹಸ್ದ್ಬಿಟ್ಟಿತ್ತು. ಅಮ್ಮ ತಿಂಡಿ ಯಾವಾಗ ಕೊಡ್ತಾರೆ ಅಂತ ಕೇಳ್ತಾ ಇದ್ಲು. ಲಿಶುಗೆ ನಾನು ಹಣ್ಣನ್ನು ಇಸ್ಕೊಟ್ಟೆ ತಿನ್ನೋದಿಕ್ಕೆ ಅಂತ. ಎಲ್ಲರೂ ಒಂದೇ ಥರ ಸೀರೆನ ಹಾಕಿದ್ವಿ ಅಂತ ನಾವು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಎಲ್ಲರಿಗೂ ತುಂಬ ಹೊಟ್ಟೆ ಹಸಿತು ಆ್ಯಂಡ್ ಬಿಸಿಲು ಕೂಡ ತುಂಬಾ ಜಾಸ್ತಿ ಇತ್ತು. ಬೇಗ ಬೇಗ ಫೋಟೋನ ವೀಡಿಯೋನ ಮಾಡ್ಕೊಂಡ್ವಿ. ನಾನು ಫೋಟೋನ ವೀಡಿಯೋನ ಯೂಟ್ಯೂಬ್ ಶಾರ್ಟ್ಸ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಎಲ್ಲರೂ ಮಿಸ್ ಮಾಡದೆ ಇನ್ಸ್ಟಾಗ್ರಾಮ್ಗೆ ವಿಸಿಟ್ ಮಾಡಿ. ನೆಕ್ಸ್ಟು ಪ್ರಸಾದನ ಎಲ್ಲರಿಗೂ ಕೊಡ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮದು ಕೂಡ ಫೋಟೋಶೂಟ್ ಎಲ್ಲ ಮುಗ್ದಿತ್ತು. ನಾವೆಲ್ಲರೂ ಪ್ರಸಾದನ ಇಸ್ಕೊಂಡು ಒಂದೇ ಕಡೆ ಕುತ್ಕೊಂಡ್ವಿ. ವರ್ಷದಲ್ಲಿ ಒಂದೇ ಸಲ ಅಲ್ವಾ ಎಲ್ಲರೂ ಈ ಥರ ಒಟ್ಟಿಗೆ ಸೇರೋದು. ನನಗಂತೂ ತುಂಬಾ ಖುಷಿ ಆಗ್ತಾ ಇತ್ತು. ನಾವು ನೆಕ್ಸ್ಟು ಬೆಳಗ್ಗೆಯಿಂದ ತುಂಬಾ ಟೈಮ್ ಇದೆ ಅಂತ ಬೇಲೂರು ದೇವಸ್ಥಾನಕ್ಕೆ ಹೊರಟ್ವಿ. ಬೇಲೂರು ಅಂತ ಕೇಳಿದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದೇ ಚೆನ್ನಕೇಶವ ದೇವಾಲಯ ಅಲ್ವಾ, ಪ್ರಸಿದ್ಧ ದೇವಸ್ಥಾನ ಅದು. ಎಷ್ಟು ಸಲ ಹೋದರೂ ಎಷ್ಟು ನೋಡಿದರೂ ಇನ್ನೂ ನೋಡಬೇಕು ಅಂತಲೇ ಅನಿಸುತ್ತೋ ಹೊರತು ಸಾಕು ಅಂತ ಯಾವತ್ತು ಕೂಡ ಅನಿಸಿಲ್ಲ. ನಾವು ಹೋಗಿದ್ದು ಭಾನುವಾರ. ಗುರುವಾರದಿಂದ ದೇವಸ್ಥಾನದಲ್ಲಿ ಜಾತ್ರೆ ಇತ್ತು. ಚೆನ್ನಕೇಶವ ದೇವಾಲಯದಲ್ಲಿ ಪುರಾತನ ವಿಗ್ರಹಗಳಿರೋದ್ರಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ ಬರೀ ನೋಡೋದಲ್ಲ, ಒಂದೊಂದನ್ನು ಸೂಕ್ಷ್ಮವಾಗಿ ಅದ್ರ ವಿಷಯಗಳನ್ನು ತಿಳ್ಕೊಬೇಕು, ಹಾಗೆ ಸೂಕ್ಷ್ಮವಾಗಿ ನೋಡಬೇಕು. ಅಲ್ಲಿ ಎಲ್ಲ ವಿಗ್ರಹಗಳನ್ನು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ನನಗಂತೂ ಹೋದಾಗೆಲ್ಲ ತುಂಬಾ ಖುಷಿಯಾಗುತ್ತೆ. ನಾನಂತೂ ಡೀಟೇಲಾಗಿ ನೋಡ್ಕೊಂಬರ್ತೀನಿ. ಅಲ್ಲಿ ವಿಗ್ರಹಗಳನ್ನು ನೋಡೋಕೆ ಎಷ್ಟು ಆಶ್ಚರ್ಯ ಆಗುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ನೀವು ಹೋದ್ರೂ ಅಷ್ಟೇ ಬೇಗ ಹೋಗಿ ಬೇಗ ಬಂದುಬಿಡಬೇಡಿ. ವಿಗ್ರಹಗಳ ಕೆತ್ತನೆಯನ್ನು ಚೆನ್ನಾಗಿ ನೋಡ್ಕೊಬನ್ನಿ, ಸೂಕ್ಷ್ಮವಾಗಿ ನೋಡ್ಕೊಬನ್ನಿ. ಯಾರ್ಯಾರಿನ್ನೂ ನಮ್ಮ ಬೇಲೂರು ದೇವಸ್ಥಾನ ನೋಡಿಲ್ಲ ಅವರೆಲ್ಲರೂ ನಿಜವಾಗ್ಲೂ ನೋಡಲೇಬೇಕು. ಒಂದ್ಸಲನಾರು ಬೇಲೂರಿಗೆ ವಿಸಿಟ್ ಮಾಡಿ ದೇವಸ್ಥಾನ ನೋಡಿ, ತುಂಬಾ ಚೆನ್ನಾಗಿದೆ.
ನಾವು ದೇವಸ್ಥಾನಕ್ಕೆ ಹೋಗಿ ಟೂ ಅವರ್ ಇದ್ವಿ. ತುಂಬ ಚೆನ್ನಾಗಿತ್ತು. ವಿಭುನೂ ಅಷ್ಟೇ ತುಂಬಾ ಆಟ ಆಡ್ತಾ ಇದ್ದ. ಫೋಟೋ ಎಲ್ಲ ತೆಕ್ಕೊಂಡ್ವಿ, ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ನಮಗಂತೂ ತುಂಬಾ ಖುಷಿ ಆಯಿತು. ನಾವು ಹೋಗಿದ್ದು ಮಧ್ಯಾಹ್ನ, ತುಂಬಾ ಬಿಸಿಲಿತ್ತು. ನೀವು ಯಾರು ಹೋದರೆ ಸಂಜೆ ಮೇಲೋಗಿ, ತುಂಬಾ ತಂಪಾಗಿ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾವು ಬೇಲೂರು ದೇವಸ್ಥಾನದಲ್ಲೇ ಅನ್ನಪ್ರಸಾದನ ಕೊಡ್ತಾರೆ. ನಾವೆಲ್ಲರೂ ಹೋಗಿ ಊಟನ ಮಾಡೋದಕ್ಕೆ ಅಂತ ಹೋದ್ವಿ. ಅಲ್ಲಿ ನಮ್ಮ ಅತ್ತಿಗೆ ಮತ್ತು ಅವ್ರ ಅಕ್ಕ, ಅವ್ರ ಅಮ್ಮ ಸಿಕ್ಕಿದ್ರು. ಅವ್ರ ಜೊತೆನೇ ನಾವು ಒಟ್ಟಿಗೆ ಕುತ್ಕೊಂಡು ಊಟನೆಲ್ಲ ಮಾಡಿದ್ವಿ. ಅವ್ರು ಸಿಕ್ಕಿದ್ದು ನಮಗೆ ತುಂಬಾ ಖುಷಿ ಆಯಿತು. ಅತ್ತಿಗೆದು ಬರ್ತಡೇನೂ ಇತ್ತು, ಅವ್ರಿಗೂ ವಿಶ್ ಮಾಡ್ದಂಗೂ ಆಯಿತು. ಅವ್ರಿಗೂ ಕೂಡ ನಮ್ಮನ್ನ ನೋಡಿದ್ದು ತುಂಬಾ ಖುಷಿ ಆಯಿತು. ಬೇಲೂರು ದೇವಸ್ಥಾನದಲ್ಲಿ ಊಟಕ್ಕೆ ತುಂಬಾ ಕ್ಲೀನ್ ಇರುತ್ತೆ, ಹಾಗೆ ಊಟ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗ ಅಂತೂ ಬಾಟ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದ ಊಟ ಬಡಿಸೋ ತನಕ. ಅವತ್ತೇನೋ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದ. ವಿಭುಗೂ ದೇವಸ್ಥಾನದಲ್ಲಿ ಓಡಾಡಿ ಓಡಾಡಿ ತುಂಬಾ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಸುಮ್ಮನೆ ಕುತ್ಕೊಂಡಿದ್ದ. ನಾವು ಊಟನೆಲ್ಲ ಮುಗಿಸಿ ಅತ್ತಿಗೆ ಅವ್ರ ಜೊತೆ ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ವಿ. ನಮಗೆ ತುಂಬಾ ಟೈಮ್ ಇತ್ತು ಅವತ್ತು. ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ತುಂಬ ಫ್ರೀ ಮಾಡ್ಕೊಂಡು ಹೋಗಿದ್ವಿ. ನಾವು ಊಟ ಮಾಡ್ಕೊಂಡು ಹೋಗೋ ಹೊತ್ತಿಗೆ ಸ್ವಲ್ಪ ನೆರಳು ಬಂದಿತ್ತು. ತುಂಬಾ ಚೆನ್ನಾಗಿತ್ತು. ವಿಭು ಅಂತೂ ತುಂಬ ಚೆನ್ನಾಗಿ ಆಟ ಆಡ್ದ ಅವತ್ತು.
ವಿಭು ಅಂತೂ ಎರಡನೇ ಸಲ ಹೋದಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ನಾವು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ದೇವಸ್ಥಾನ ಎಲ್ಲ ಇನ್ನೊಂದು ಸಲ ನೋಡಿಕೊಂಡು, ಕಲ್ಯಾಣಿನೆಲ್ಲ ನೋಡಿಕೊಂಡು, ಕಲ್ಯಾಣಿಲಿ ಆಮೆ ಇದ್ವು, ಮಕ್ಕಳಿಗೆಲ್ಲರಿಗೂ ಆಮೆ ತೋರಿಸ್ಕೊಂಡು ಎಲ್ಲರೂ ಐಸ್ ಕ್ರೀಮ್ ತಗೊಂಡು ತಿಂದ್ಕೊಂಡು ಮನೆಗೆ ಹೋದ್ವಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು? ನಮ್ಮೂರ ಜಾತ್ರೆ ಹೇಗಿತ್ತು? ದೇವಸ್ಥಾನ ಹೇಗಿದೆ? ನೀವು ಭೇಟಿ ಕೊಡ್ತೀರಾ ಅಲ್ವಾ? ಏನನ್ನಿಸ್ತು, ಹೇಗನ್ನಿಸ್ತು ಎಲ್ಲನೂ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಗೆ ಲೈಕ್ ಮಾಡಿ. Thank you so much.